ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಬದುಕು ಹೇಗೆ ಬದಲಾಗುತ್ತೆ? ಸಣ್ಣ ಸಣ್ಣ ಸಂಗತಿಗಳ ಮೂಲಕ. ದೊಡ್ಡದೇನೋ ಘಟಿಸಿ ಬಿಡೋದಿಲ್ಲ. ಸಣ್ಣ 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 ವಿಚಾರಗಳಲ್ಲಿ ನಮ್ಮ ದೃಷ್ಟಿಕೋನ ಹೇಗಿರುತ್ತೆ ಅನ್ನುವುದರ ಮೂಲಕವೇ ಬದುಕು ಬದಲಾಗುವ ಒಂದೊಂದೇ ಒಂದೊಂದೇ ಹೆಜ್ಜೆಗಳನ್ನು ನಾವು ಇಡ್ತಾ ಬರ್ತೀವಿ. ಸಣ್ಣ ಉದಾಹರಣೆ ಕೊಡ್ತೀನಿ. ನಮ್ಮ ನಿತ್ಯ ಜೀವನದಲ್ಲಿ ಬೇಕಾದಷ್ಟು ಚಾಲೆಂಜಸ್ ಎದುರಾಗತ್ತೆ, ಬೇಕಾದಷ್ಟು ಸಮಸ್ಯೆಗಳು ಎದುರಾಗತ್ತೆ. ಇದು ಹೇಗೆ ಅಂದ್ರೆ, ನಡ್ಕೊಂಡು ಹೋಗ್ತಾ ಇರ್ತೀವಿ, ಒಂದೇ ತರದ ದಾರಿ ಇರಲ್ಲ, ಕಲ್ಲು ಮುಳ್ಳು ಎತ್ತರ ತಗ್ಗ ದಾರಿಯೇ ಇರಲ್ಲ, ದಾರಿ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಮಳೆ, ಗಾಳಿ, ಬಿಸಿಲು, ಚಳಿ, ಇಷ್ಟೇ ಸಹಜ ನಮ್ಮ ಬದುಕಿನಲ್ಲಿ ಸಂಕಷ್ಟಗಳು ಬರೋದು. ಅದನ್ನ ಸಂಕಷ್ಟ ಅಂತಾನಾದ್ರೂ ಕರೀರಿ, ಸಮಸ್ಯೆ ಅಂತಾನಾದ್ರೂ ಕರೀರಿ, ಚಾಲೆಂಜ್ ಅಂತ ಕರೀರಿ, ಸ್ಟ್ರೆಸ್ ಅಂತ ಕರೀರಿ, ಏನಂತ ಬೇಕಾದ್ರೂ ಕರೀರಿ. ಅದು ಏನ್ ಆಗತ್ತೆ? ಮನಸ್ಸಿನ ನೆಮ್ಮದಿ ಕಡಿಮೆ ಆಗತ್ತೆ ಅಷ್ಟೇ ತಾನೆ. ಫಸ್ಟ್ ಒಪ್ಕೊಂಡ್ಬಿಡೋಣ, ಇವು ಏನೇ ಆದ್ರೂನು, ಯಾವುದೇ ರೀತಿಯ ಕಷ್ಟಗಳು ಬಂದಾಗ, ಯಾವುದೇ ರೀತಿ ಸಮಸ್ಯೆಗಳು ಬಂದಾಗ, ಯಾವುದೇ ಒತ್ತಡಗಳು ಇದ್ದಾಗ ನಮ್ಮ ಮನಸ್ಸಿನ ನೆಮ್ಮದಿ ಅನ್ನೋದು ಕಡಿಮೆ ಆಗತ್ತೆ ಅಲ್ವಾ? ಮುಖ್ಯವಾಗಿ ಅದು ಅಫೆಕ್ಟ್ ಮಾಡೋದು ನಮ್ಮ ಮನಸ್ಸಿನ ಮೇಲೆ ಮತ್ತು ನೆಮ್ಮದಿಯ ಮೇಲೆ, ಖುಷಿಯ ಮೇಲೆ, ಜೊತೆಗೆ ನಮ್ಮ ಧೈರ್ಯದ ಮೇಲೆ, ನಮ್ಮ ವಿಶ್ವಾಸದ ಮೇಲೆ, ನಮ್ಮ ಕಾನ್ಫಿಡೆನ್ಸಿನ ಮೇಲೆ ಅಲ್ವಾ? ಒಂದು ಸಮಸ್ಯೆಯನ್ನ, ಒಂದು ಚಾಲೆಂಜನ್ನ, ಒಂದು ಸಂಕಷ್ಟವನ್ನ, ಒಂದು ಅಸಹಾಯಕತೆಯನ್ನು, ಏನೋ ಒಂದನ್ನ ಈಗ ನಾವು ನಮ್ಮ ಮನಸ್ಸಿನ ಮೂಲಕವೇ ಹೇಗೆ ಬದಲಾಯಿಸಿಕೊಳ್ಳಬಹುದು, ಇದನ್ನೇ ನಾನು ನಿಮಗೆ ಇವತ್ತು ಅರ್ಥ ಮಾಡಿಸ್ತೀನಿ. ಒಂದು ಚಾಲೆಂಜ್ ಎದುರಾಗಿದೆ. ಯಾವ ಚಾಲೆಂಜು ಅಂತ ಹೇಳೋಣ? ಆಫೀಸಲ್ಲಿ ಒಂದು ಚಾಲೆಂಜಾ, ಅಥವಾ ಮನೆಯಲ್ಲಿ ಯಾವುದಾದ್ರೂ ಒಂದು ಚಾಲೆಂಜಾ, ಅನಾರೋಗ್ಯದ ಒಂದು ಚಾಲೆಂಜಾ, ಯಾವುದೋ ಒಂದು ಚಾಲೆಂಜ್ ಎದುರಾಗಿದೆ, ಅಥವಾ ಹಣಕಾಸಿಂದ. ಆ ಚಾಲೆಂಜ್ ಎದುರಾದಾಗ ನಮಗೆ ಎರಡು ಆಪ್ಷನ್ ಇರುತ್ತೆ, ನೆನ್ಪಿಟ್ಕೊಳ್ಳಿ, ಎರಡು ಆಪ್ಷನ್ ಇರುತ್ತೆ. ಯಾವ ಆಪ್ಷನ್ ಅದು? ಆ ಚಾಲೆಂಜನ್ನ ನಾನು ಹೇಗೆ ನೋಡ್ತೀನಿ ಅನ್ನೋದು. ಒಂದು ಸಮಸ್ಯೆ ಎದುರಾದಾಗ, ಒಂದು ಸಂಕಷ್ಟ ಎದುರಾದಾಗ, ಆ ಸಮಸ್ಯೆ ನಮಗೆ ನಿಜವಾಗಿಯೂ ಬಹುದೊಡ್ಡ ಅವಕಾಶದ ಹಾಗೆ ಕಾಣಿಸುತ್ತೆ ಮತ್ತು ಆ ಅವಕಾಶವನ್ನೇ ಬಳಸಿಕೊಂಡು ನಾವು ಬಹಳ ಬೇಗ ಮೇಲೆ ಏರ್ತೀವಿ. ಏಣಿ ಹಾಕೊಟ್ಬಿಡುತ್ತೆ ಅದು ನಮಗೆ ಮೇಲೆ ಏರಕ್ಕೆ.
ಒಂದು ವೇಳೆ ಅದೇ ಸಮಸ್ಯೆ, ಅದೇ ಕಷ್ಟ, ಅದೇ ದುಃಖ, ಅದೇ ಸವಾಲುಗಳನ್ನ ಅಯ್ಯೋ ದೇವ್ರೆ ನನಗೆ ಹೀಗಾಗೋಯ್ತಾ, ನನಗೆ ಯಾಕೆ ಹೀಗೆ ಬಂದೋಯ್ತು, ನಾನೇನ್ ತಪ್ಪು ಮಾಡಿದ್ದೆ, ನನ್ ದುರಾದೃಷ್ಟ, ನನಗೆ ಹೀಗಾಗ್ಬೇಕಾ, ಎಷ್ಟು ಅಂತ ಕಷ್ಟ ಅನುಭವಿಸೋದು, ಎಷ್ಟು ಅಂತ ದುಃಖ ಅನುಭವಿಸೋದು, ಎಲ್ಲ ನನಗೆ ಒದಗಿ ಬರುತ್ತಲ್ಲಪ್ಪ, ದುಃಖ ನಿಲ್ತಾನೆ ಇಲ್ಲಲ್ಲಪ್ಪ, ಹೀಗೆ ಯೋಚನೆ ಮಾಡಿದ್ರೆ ಹೇಗೆ ಗೊತ್ತಾ, ಅದು ಆಳದ ಸುಳಿಯಲ್ಲಿ ತಗೊಂಡು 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 ಕೆಳಗ್ ನಿಲ್ಸತ್ತೆ. ಒಂದು ಸಮಸ್ಯೆ ನಮಗೆ ಅವಕಾಶವಾಗತ್ತೆ, ಅದೇ ಸಮಸ್ಯೆ ನಮ್ಮನ್ನ ಪಾತಾಳಕ್ಕೆ ಕೂಡ ತಳ್ಳಿಬಿಡತ್ತೆ. ಸಮಸ್ಯೆ ಅದೇ, ಆದ್ರೆ ನಾವದನ್ನ ಹೇಗೆ ನೋಡ್ತೀವಿ ಅನ್ನೋದು ತುಂಬಾ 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 ಮುಖ್ಯ. ಯಾವುದೇ ಪರಿಸ್ಥಿತಿ ಇರಬಹುದು, ನಾ ಹೇಳ್ತಿದ್ದೀನಲ್ಲ, ಯಾವುದೇ ಪರಿಸ್ಥಿತಿ ಇರಬಹುದು, ಇದರಿಂದ ನಾನೇನನ್ನು ಕಲಿತಾ ಇದ್ದೀನಿ, ಇದು ನನ್ನ ಬೆಳವಣಿಗೆಗೆ ಇರುವಂಥ ಒಂದು ಅವಕಾಶವಾಗಿರುತ್ತೆ, ನಾನಿದನ್ನು ದಾಟಿ ಮುಂದೆ ಬರಬೇಕು. ಇಂತಹ ಮಾತುಗಳನ್ನು ನಮಗೆ ನಾವೇ ಹೇಳಿಕೊಳ್ಳುವುದರ ಮೂಲಕ ಒಂದು ನಡಿಗೆಗೆ ಬೇಕಾದ ಶಕ್ತಿಯನ್ನ ನಾವು ತುಂಬಿಕೊಳ್ತೀವಿ. ಅಸಹಾಯಕತೆಯಿಂದ ಹೊರಬರೋದಕ್ಕೆ, ಸಮಸ್ಯೆ ಬಂತಲ್ಲ ಅಂತ ಬೇಸರದಿಂದ ಹೊರಗೆ ಬರೋದಕ್ಕೆ ನಾವು ನಮ್ಮ ಮನಸ್ಸನ್ನ ಸಿದ್ಧಪಡಿಸ್ಕೊಳ್ತೀವಿ. ಹಾಗಾಗಿ ಯಾವುದೇ ಸಮಸ್ಯೆ ಎದುರಾಗ್ಲಿ ನಮಗೆ ಎರಡು ಅವಕಾಶ ಇದೆ, ಒಂದು ಮೇಲೇರೋದು, ಇನ್ನೊಂದು ಕೆಳಗಿಳಿಯೋದು. ಎರಡು ಕೂಡ ಅಷ್ಟೇ ವೇಗವಾಗಿ ಆಗತ್ತೆ. ಆ ವೇಗವನ್ನ ನಾವು ಹೇಗೆ ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದು ತುಂಬಾ ಮುಖ್ಯವಾಗುತ್ತೆ. ಭರವಸೆ ಇಂತಹ ಸಣ್ಣ ಸಣ್ಣ ವಿಚಾರಗಳ ಮೂಲಕವೇ ಜೀವನದಲ್ಲಿ ಬದಲಾವಣೆ ಹೊಂದಬಹುದು ಅನ್ನೋದನ್ನ ಕೇವಲ ಹೇಳ್ತಾ ಇಲ್ಲ, ಅಳವಡಿಸಿಕೊಳ್ಳೋದಕ್ಕೂ ಕೂಡ ಪ್ರೇರೇಪಿಸ್ತಾ ಇದೆ.